Hi friends, welcome to Mandara Pushpa YouTube ಚಾನಲ್ಗೆ ಸ್ವಾಗತ. ನಾನು ಪೆಟ್ರೋಲ್ ಬಂಕಿಗೆ ಹೋಗ್ತಾ, ಪೆಟ್ರೋಲ್ ಬಂಕ್ ಹತ್ತಿರ ಪೆಟ್ರೋಲ್ ಹಾಕ್ಸ್ಕೊಳ್ತಿರ್ಬೇಕಾದ್ರೆ ಇದು ನನ್ನ ಕಣ್ಣಿಗೆ ಬಿತ್ತು. ಹಾಗಾಗಿ ನಾನು ಇದನ್ನು ಕಟ್ ಮಾಡಿಸ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗನಿಗೆ ಇಬ್ರಿಗೂ ಫೋರ್ಸ್ ಮಾಡಿದೆ. ನನ್ನ ಮಗ ಅಂತೂ ಅಮ್ಮ ಈಗಿರೋಷ್ಟು ಸಾಕು ಅಂತ ಹೇಳಿ ಬೇಡ ಅಮ್ಮ ಬೇಡ ಅಮ್ಮ ಅಂತ ಹೇಳ್ತಾ ಇದ್ದ. ಹಾಗಾಗಿ ನಮ್ಮ ಮನೆಯವರು ಅದೊಂದು ಕಡ್ಡಿ ಕಟ್ ಮಾಡಿಕೊಡಪ್ಪ ಅಂತ ಕೇಳಿದ್ರು. ಹೋಗಿ ಎರಡು ಕಡ್ಡಿ ನೀವೇ ಮಾಡ್ಕೊಳ್ಳಿ ಮೇಡಮ್, ಬೇಕಾದ್ರೆ ನಿಮ್ಗೆ ಯಾವ್ದು ಬೇಕು ಅದನ್ನು ತೊಗೊಳ್ಳಿ, ನನಗೆ ಗೊತ್ತಾಗಲ್ಲ ಅಂದರು ಅವರು. ಸರಿ ಅಂತ ಹೇಳ್ಬಿಟ್ಟು ಈ ಕಲ್ಲರಂತೂ ತುಂಬ ಸಲ ಹುಡುಕ್ತಾ ಇದ್ದೆ, ಹೋದ ಕಡೆ ನೋಡ್ಕೊಂಡು ಬರ್ತಿದ್ದೆ. ಈ ಸಲ ನಾನು ಬೇಕೇ ಬೇಕು ಅಂತ ಹೇಳಿ ಒಂದು ಇಷ್ಟು ಕಡ್ಡಿಗಳನ್ನ ಕಟಿಂಗ್ಸ್ನ ನಾನು ಕೈಯಲ್ಲೇ ಹಾಗೆ ಮುರ್ಕೊಂಬಂದಿದ್ದೀನಿ. ಗೊತ್ತಿಲ್ಲ ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ, ಕಾರಲ್ಲೇ ಮಲಗಿಸ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಎಷ್ಟು ಖುಷಿ ಆಯಿತು ಅಂದರೆ, ಅದೊಂದೇನು ಅಂತಂದರೆ ಇದೊಂದು ಆಯಿತಾ, ಇದನ್ನು ತೊಗೊಂಡೋದ್ನ ಅಮ್ಮ ಮನೆಗೆ ಹೋದೆ. ಅಮ್ಮನೂ ಹಿಂಗೆ ಮರ ಬಿದ್ದು ಒಂದು ಮರದ ಮೇಲೆ ಹಿಂಗೆ ದಾಸವಾಳ ಕಡ್ಡಿ ಇತ್ತು, ಈ ಕಲರು ಕಣೆ ಅಂತ ಹೇಳಿ ಅದನ್ನು ಕೊಟ್ರ. ಅದು ಎರಡು ಖುಷಿ ಆಗೋಯ್ತು ನನಗೆ. ಎರಡನ್ನೂ ತೊಗೊಬಂದು ನೀರೊಳಗೆ ಹಾಕಿ ಇಟ್ಟಿದ್ದೀನಿ. ನಮ್ಮ ಮನೆಯವರು ಮತ್ತು ನನ್ನ ಮಗ ಅಂತೂ ಅಮ್ಮ ನಿಮಗೆ ತುಂಬ ಖುಷಿ ಆಗ್ತಿದೆ ಅಲ್ವಾ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ಕೊಂಡು ಬಂದರು. ಹಾಗೆ ನಾನು ರೋಸು ಮತ್ತು ದಾಸವಾಳ ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಅದು ಎಲ್ಲಿ ಸಿಗುತ್ತೆ ಏನು ಅಂತ ಕೇಳ್ತಾಯಿದ್ರು. ಇದು ಬ್ರಿಗೇಡ್ ರೋಡು, ಕನಕಪುರ ಮತ್ತು ಬೆಂಗಳೂರು ಹೋಗ್ಬೇಕಿದ್ರೆ ಲೆಫ್ಟಲ್ಲಿ ಬ್ರಿಗೇಡ್ ಇದೆಯಲ್ಲ, ಅಲ್ಲಿಂದ ಹೋಗ್ತಾ ಲೆಫ್ಟಲ್ಲಿದೆ. ನನಗೆ ನರ್ಸರಿ ನೇಮು ಗೊತ್ತಾಗಲಿಲ್ಲ, ಅದು ಎಲ್ಲಿ ಎಲ್ಲ ಹಾಕಿದ್ದಾರೆ ಅನ್ನೋದೇ ಗೊತ್ತಿಲ್ಲ ನನಗೆ. ಹಾಗಾಗಿ ನಾನು ತಿಳ್ಕೊಳ್ಳೋಕೆ ಹೋಗಲಿಲ್ಲ. ಈಗ ಈಗ ಹೋಗ್ತಿದ್ವಲ್ಲ, ಹೀಗೆ ವೀಡಿಯೋ ಮಾಡೋಣ ಅಂತ ಹೇಳಿ ವೀಡಿಯೋ ಮಾಡಿದೆ. ಸ್ವಲ್ಪ ಸೈಡಲ್ಲಿ ಕಾಣುತ್ತೆ, ಬೇಕಾದರೆ ಇದನ್ನು ನೋಡ್ಕೊಂಡು ಹೋಗ್ಬೋದು. ಬ್ರಿಗೇಡು ರೈಟ್ ಸೈಡಲ್ಲಿ ಫಸ್ಟು ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಅದು ಬಿಟ್ಟರೆ ಲೆಫ್ಟಲ್ಲಿ ಹೋಗ್ತಾ ಮುಂದೆ ಹೋಗ್ತಾ ಒಂದು 500 ಮೀಟ್ರು ಹೋಗಬೇಕು. ಅಲ್ಲಿ ಹೋದರೆ ಲೆಫ್ಟಲ್ಲೇ ಸಿಗುತ್ತೆ. ಹೋಗ್ತಾ ಇಲ್ಲಿ ಮಣ್ಣಲ್ಲಿ ಮಾಡಿರ್ತಾರಲ್ಲ, ಏನಂತಾರದು, ಅದೆಲ್ಲ ಮಾಡಿರೋದು ಅದನ್ನು ಇಟ್ಟಿದ್ದರು. ಹೀಗೆ ಇಲ್ಲೇ ಲೆಫ್ಟಲ್ಲೇ ಇಟ್ಟಿದ್ದಾರೆ, ಆಚೆ ಇಟ್ಟಿದ್ದಾರೆ. ಅವ್ರು ನರ್ಸರಿ ನೇಮ್ ಹಾಕಿದಾರೋ ಏನೋ ಗೊತ್ತಿಲ್ಲ, ಅಬ್ಸರ್ವ್ ಮಾಡಿಲ್ಲ ನಾನು ಯಾವತ್ತು. Thank you, thank you so much. ನೋಡಿ ಇಲ್ಲೇ ಕಾಣುತ್ತೆ.